ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಕ್ಕೆ ನಿಮ್ಮೆಲ್ಲರಿಗೂ ನನ್ನೆಲ್ಲ ಆತ್ಮೀಯ ಪ್ರೀತಿಯ ವಿದ್ಯಾರ್ಥಿಗಳೇ ಸ್ವಾಗತ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು 6ನೇ ತರಗತಿಯ ಸಿರಿ ಕನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕದ ಮೊದಲನೆಯ ಪಾಠವನ್ನು ನೋಡೋಣ ಬನ್ನಿ. 2ನೇ ಸೆಮಿಸ್ಟರ್ ಇರ್ತಕ್ಕಂತಹ ಗದ್ಯ ಭಾಗ ಯಾವುದ್ರಿ? ಧನ್ಯವಾದ ಹೇಳಿದ ಕೊಕ್ಕರೆ. ಕೃತಿಕಾರರು ಡಾಕ್ಟರ್ ಅನುಪಮಾ ನಿರಂಜನ್ ರವರು ಬರೆದಿರುವಂತಹ ಧನ್ಯವಾದ ಹೇಳಿದ ಕೊಕ್ಕರೆ ಪಾಠದಿಂದ ಪಾಠವನ್ನ ಇದೀಗ ಮಾಡೋಣ. ಗದ್ಯ ಭಾಗ ಧನ್ಯವಾದ ಹೇಳಿದ ಕೊಕ್ಕರೆ, ಡಾಕ್ಟರ್ ಅನುಪಮಾ ನಿರಂಜನ್. ಅನುಪಮಾ ನಿರಂಜನ್ ರವರ ಕೃತಿ ಪರಿಚಯವನ್ನ ನೋಡಿಕೊಂಡು ಬರೋಣ. ಅವರು ಎಲ್ಲಿ ಜನಿಸಿದರು, ಅವರ ಕೃತಿಗಳು ಯಾವುವು, ಅವರು ಯಾವ ಕ್ಷೇತ್ರದಲ್ಲಿ ಕೆಲಸವನ್ನ ಮಾಡಿದಾರ ಎಂಬುದರ ಬಗ್ಗೆ ನೋಡೋಣ. ಹಾಗೆ ಅವರಿಗೆ ಬಂದಿರುವಂತಹ ಪುರಸ್ಕಾರಗಳು, ಪ್ರಶಸ್ತಿಗಳು ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಕವಿ ಕೃತಿ ಪರಿಚಯ ಡಾಕ್ಟರ್ ಅನುಪಮಾ ನಿರಂಜನ್. ಅನುಪಮಾ ನಿರಂಜನ್ ಅವರು 1934ರ ಮೇ 17ರಂದು ತೀರ್ಥಹಳ್ಳಿಯಲ್ಲಿ ಜನಿಸಿದರು. ಅನುಪಮಾ ಅವರಿಗೆ ತಂದೆ ತಾಯಿ ಕೊಟ್ಟ ಹೆಸರು ವೆಂಕಟಲಕ್ಷ್ಮಿ. ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವುದರ ಜೊತೆ ಜೊತೆಗೆ ಅವರು ಕನ್ನಡದಲ್ಲಿ ಸಾಹಿತ್ಯ ರಚನೆಯನ್ನು ಮಾಡಿದರು. ಅವರೊಬ್ಬ ಜನಪ್ರಿಯ ಲೇಖಕಿ. ಕೇಳು ಕಿಶೋರಿ ಹಾಗೂ ತಾಯಿ ಮಗು, ಅನಂತಗೀತ, ಶ್ವೇತಾಂಬರಿ, ಹಿಮದ ಹೂವು, ಆಳ, ದಿಟ್ಟೆ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ, ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಕಾಸರಗೋಡು ಮಹಿಳಾ ಸಮ್ಮೇಳನದ ಅಧ್ಯಕ್ಷತೆ, ಮುಂಬೈ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಮುಂತಾದ ಪುರಸ್ಕಾರಗಳನ್ನು ನೀಡಿ ಗೌರವಿಸಲಾಗಿದೆ. ನೋಡಿ ಮಕ್ಕಳಲ್ಲಿ ಡಾಕ್ಟರ್ ಅನುಪಮಾ ನಿರಂಜನ್ ರವರು 1934 ಮೇ 17ರಂದ ನಮ್ಮ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿ ಇವರು ಜನಿಸ್ತಾರ. ಅನುಪಮಾ ಅವರಿಗೆ ತಂದೆ ತಾಯಿ ಕೊಟ್ಟಿರುವಂತಹ ಹೆಸರೇನು? ವೆಂಕಟ ಲಕ್ಷ್ಮಿ. ಇವರು ವೈದ್ಯಕೀಯ ಕ್ಷೇತ್ರ ಅಂದ್ರೆ ಈಗ ಡಾಕ್ಟರ್ ಅಂತಾರಲ್ಲ, ಆ ಕ್ಷೇತ್ರದಲ್ಲಿ ಇವರು ಸೇವೆಯನ್ನ ಸಲ್ಲಿಸಿದಾರ. ಇವರು ಅದ್ರ ಜೊತೆ ಜೊತೆಗೆ ಏನ್ ಮಾಡ್ಯಾರ, ಕನ್ನಡ ಸಾಹಿತ್ಯದಲ್ಲಿ ಹೆಚ್ಚಾಗಿ ಆಸಕ್ತಿಯನ್ನು ಹೊಂದಿರುವಂತಹ ಅನುಪಮಾ ನಿರಂಜನ್ ರವ್ರು ಏನ್ ಮಾಡ್ತಾರೋ ಸಾಹಿತ್ಯವನ್ನ ರಚನೆಯನ್ನ ಮಾಡ್ತಾರ ಕನ್ನಡದೊಳಗ. ಇವರೊಬ್ರು ಜನಪ್ರಿಯ ಲೇಖಕಿ ಅಂತೇಳಿ ಇವರನ್ನ ಗುರುತಿಸಿದ್ದು. ಇವರು ಬರೆದಿರುವಂತಹ ಕೃತಿಗಳು ಯಾವಪ್ಪ ಅಂದ್ರೆ ಕೆಲವೊಂದು ಕೃತಿಗಳು ಪ್ರಮುಖವಾದವುಗಳು. ಅವುಗಳಲ್ಲಿ ಕೇಳು ಕಿಶೋರಿ ಹಾಗೂ ತಾಯಿ ಮಗು, ಅನಂತಗೀತ, ಶ್ವೇತಾಂಬರಿ, ಹಿಮದ ಹೂವು, ಆಳ, ದಿಟ್ಟೆ ಹೀಗೆ ಮೊದಲಾದ ಕೃತಿಗಳನ್ನು ಇವರು ರಚಿಸಿದಾನ. ಇವರಿಗೆ ನೀಡಿರುವಂತಹ ಪುರಸ್ಕಾರಗಳು ಯಾವ್ಯಾವಪ್ಪ ಅಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಬಂದೈತಿ, ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ಬಂದೈತಿ, ಕಾಸರಗೋಡು ಮಹಿಳಾ ಸಮ್ಮೇಳನದ ಅಧ್ಯಕ್ಷತೆ ಮತ್ತು ಮುಂಬೈ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಹೀಗೆ ಮುಂತಾದ ಪ್ರಶಸ್ತಿಗಳನ್ನ ಅಥವಾ ಪುರಸ್ಕಾರಗಳನ್ನು ನೀಡಿ ಇವರನ್ನ ಗುರುತಿಸಲಾಗಿದೆ ಡಾಕ್ಟರ್ ಅನುಪಮಾ ನಿರಂಜನ್ ರವರನ್ನ. ಇನ್ನು ಪದಗಳ ಅರ್ಥ, ರಸಮೂಲಿಕೆ ಅಂದ್ರೇನು? ಗಿಡಮೂಲಿಕೆ, ಔಷಧಿ ಅಂತ ಕರಿತೇವಲ್ಲ ನಾವು ಅದು. ಕೊಳ ಸರೋವರ, ನೆರವು ಸಹಾಯ, ವೃದ್ಧ ವಯಸ್ಸಾದ, ಕ್ಷಾಮ ಬರಗಾಲ, ಆದೇಶ ಆಜ್ಞೆ, ವರಹ ಚಿನ್ನದ ನಾಣ್ಯ, ನೇಯುವುದು ತಯಾರಿಸು ಅಂದ್ರೆ ಹೆಣೆಯುವುದು, ಕರುಣಾಳು ಕನಿಕರ ಉಳ್ಳವನು, ಕರುಣೆ ಉಳ್ಳವನು, ಪೀತಾಂಬರ ಅಂದ್ರೆ ಏನ್ರಿ? ರೇಷ್ಮೆ ಬಟ್ಟೆ. ಪಾಠವನ್ನು ಪ್ರಾರಂಭಿಸೋಣ ಬನ್ನಿ. ಗದ್ಯ ಭಾಗ ಧನ್ಯವಾದ ಹೇಳಿದ ಕೊಕ್ಕರೆ, ಡಾಕ್ಟರ್ ಅನುಪಮಾ ನಿರಂಜನ್. ಇಲ್ಲಿ ಅನುಪಮಾ ನಿರಂಜನ್ ರವ್ರು ಏನ್ ಹೇಳ್ತಾರ ಪ್ರವೇಶದಲ್ಲಿ ನೋಡೋಣ ಬರ್ರಿ. ಬದುಕು ಬದುಕಲು ಬಿಡು, ಇದು ಪ್ರಕೃತಿ ಧರ್ಮ. ಪರೋಪಕಾರ, ಸಹಕಾರ, ಪ್ರೀತಿ, ಕರುಣೆ, ಮಾನವೀಯತೆಯೊಂದಿಗೆ ಮಾನವ ಬದುಕಿದರೆ ಬದುಕು ಅರ್ಥಪೂರ್ಣವಾಗುತ್ತದೆ. ತಾಳ್ಮೆ, ಸಹನೆಗಳಿಂದ ಬದುಕನ್ನು ಸ್ವೀಕರಿಸಬೇಕು. ಒಳಿತೆಂಬುದು ದೊರೆಯಬೇಕಾದರೆ ಅದಕ್ಕಾಗಿ ಕಾಯಲೇಬೇಕು. ನಿಸ್ವಾರ್ಥತೆಯಿಂದ ಬದುಕಿದರೆ ನಮ್ಮ ಬದುಕು ಹಸನಾಗುತ್ತದೆ. ನಮ್ಮ ಒಳ್ಳೆಯತನ ನಮ್ಮನ್ನು ಕಾಪಾಡುತ್ತದೆ. ಅಂತಹ ತತ್ವಗಳನ್ನು ಬಿಂಬಿಸುವ ರಂಜನೆಯ ಕತೆ ಇಲ್ಲಿದೆ ನೋಡಿ. ಬದುಕು ಬದುಕಲು ಬಿಡು, ಇದು ಸಹಜವಾಗಿ ನೈಸರ್ಗಿಕ ದತ್ತವಾಗಿ ಪ್ರಕೃತಿ ದತ್ತವಾಗಿ ಬಂದಿರುವಂಥದ್ದೇ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಏನಿರ್ಬೇಕು ನಮ್ಗೆ? ಪರೋಪಕಾರ ಅನ್ನೋದಿರ್ಬೇಕು, ಸಹನೆ ಇರಬೇಕು, ಸಹಕಾರ ಇರಬೇಕು, ಪ್ರೀತಿ ಇರಬೇಕು, ಕರುಣೆ ಇರಬೇಕು, ಮಾನವೀಯತೆಯ ಗುಣಗಳನ್ನ ಅಳವಡಿಸಿಕೊಂಡಿರಬೇಕು. ಆಗ ಪರಿಪೂರ್ಣ ಮನುಷ್ಯ ಆಗಲು ಸಾಧ್ಯ. ಅಂದ್ರೆ ಒಬ್ಬರಿಗೊಬ್ಬರ ಸಹಾಯವನ್ನ ಮಾಡಬೇಕು, ಪ್ರೀತಿಯನ್ನು ತೋರಿಸ್ಬೇಕು, ಕಾಳಜಿಯನ್ನ ತೋರಿಸ್ಬೇಕು, ಗೌರವವನ್ನ ಕೊಡಬೇಕು. ಆಗ ಮಾನವನ ಜನ್ಮ ಸಾರ್ಥಕ ಅಂತ ಹೇಳ್ತಾರ. ಮಾನವ ಬದುಕಿದ್ರೆ ಅವನ ಬದುಕೇನಾಕೈತಿ? ಅರ್ಥಪೂರ್ಣವಾಗ್ತತಿ. ಮಾನವ ತನ್ನ ಜೀವನದಲ್ಲಿ ಬಂದಿರುವುದು ಎಲ್ಲವನ್ನು ನಾವು ಹೆಂಗ್ ಸ್ವೀಕರಿಸ್ಬೇಕಂದ್ರ ತಾಳ್ಮೆ, ಸಹನೆಗಳಿಂದ ಸ್ವೀಕರಿಸಬೇಕು. ಸುಖ ಬಂದಾಗ ಹಿಗ್ಗುವುದು, ದುಃಖ ಬಂದಾಗ ಕುಗ್ಗೋದು ಅಲ್ಲ. ಅಂದ್ರ ಮನುಷ್ಯ ಅದನ್ನೆಲ್ಲವನ್ನು ಅವ ಸ್ವೀಕರಿಸಲು ತಯಾರಿರ್ಬೇಕು. ಒಳಿತೆಂಬುದು ದೊರೆಯಬೇಕಾದ್ರೆ ಅದಕ್ಕಾಗಿ ಕಾಯಲೇಬೇಕು. ನಮ್ಗೆ ಇವತ್ತು ನಮ್ಮ ಜೀವನದಾಗ ನಮ್ಗೆ ಇವತ್ತು ಸಾಕಷ್ಟು ಕಷ್ಟ ಐತಪ್ಪ ಅಂದ್ರೆ ಮುಂದೊಂದು ದಿನ ನಮ್ಗೆ ಒಳಿತು ಬರ್ಬೋದಲ್ಲ, ಸುಖ ಬರ್ಬೋದು ಅನ್ನುವಂತಹ ಕಾಯುವಂಥ ಮನುಷ್ಯನಲ್ಲಿ ಏನಿರಬೇಕು? ತಾಳ್ಮೆ, ಸಹಜ ಗುಣಗಳು ಇರಬೇಕು. ನಾವು ನಿಸ್ವಾರ್ಥ ಸೇವೆಯಿಂದ ಬದುಕಿದ್ರೆ ಮಾತ್ರ ನಮ್ಮ ಬದುಕೇನಾಗ್ತತಿ? ಹಸನಾಗ್ತತಿ. ಅವಾಗ ನಾವು ಮಾಡಿರುವಂತಹ ಒಳ್ಳೆತನ ನಮ್ಮನ್ನ ಯಾವಾಗ್ಲೂ ಕಾಪಾಡ್ತತಿ ಅನ್ನುವಂತಹ ಒಂದು ಕತೆ ಇದು. ಬನ್ನಿ ನೋಡೋಣ. ಒಂದೂರಿನಲ್ಲಿ ಬಡ ರೈತ ದಂಪತಿಗಳು ಇದ್ದರು. ಅವರಿಗೆ ಹರಿ ಎಂಬ ಮಗನು ಇದ್ದನು. ಅವನು ಸದ್ಗುಣವುಳ್ಳವನು ಮತ್ತು ಕರುಣಾಳು ಆಗಿದ್ದನು. ಒಂದು ದಿನ ಅವನು ಕೊಳವೊಂದರ ಬಳಿ ಹೋಗುತ್ತಿದ್ದಾಗ ಹುಲ್ಲಿನ ಮೇಲೆ ಬಿಳಿ ಕೊಕ್ಕರೆಯೊಂದು ಬಿದ್ದಿತ್ತು. ಅವನು ಕನಿಕರದಿಂದ ಬಾಗಿ ನೋಡಿದಾಗ ಕೊಕ್ಕರೆಯ ಮೈಯೊಳಗೆ ಚುಚ್ಚಿದ್ದ ಬಾಣವೊಂದು ಕಂಡಿತು. ಹರಿಯು ಮೆಲ್ಲನೆ ಆ ಬಾಣವನ್ನು ಹೊರಗೆ ತೆಗೆದನು. ಗಾಯಕ್ಕೆ ತನಗೆ ತಿಳಿದ ರಸಮೂಲಿಕೆಯನ್ನು ಹಾಕಿದನು. ಕೊಕ್ಕರೆಯು ನೋವು ಕಡಿಮೆಯಾಯಿತು. ಅದು ಆತನಿಗೆ 3 ಬಾರಿ ತಲೆಬಾಗಿ ನಮಸ್ಕರಿಸಿ ಹೊರಟು ಹೋಯಿತು.
ನೋಡಿ ಮಕ್ಕಳಲ್ಲಿ, ಒಂದು ಊರ್ನಾಗ ಯಾರಿದ್ರು ಒಬ್ಬರ ಬಡ ರೈತ ದಂಪತಿಗಳು, ಗಂಡ ಹೆಂಡತಿ ಅನ್ನುವಂತಹ ಒಂದು ಕುಟುಂಬ ಇತ್ತು. ಅವರಿಗೆ ಯಾರಿದ್ರು ಹರಿ ಅನ್ನುವಂಥ ಒಬ್ಬ ಮಗ ಇದ್ದ. ಅವನು ಸದ್ಗುಣ ಅಂದ್ರೆ ಒಳ್ಳೆಯ ಗುಣವುಳ್ಳವನು, ಕರುಣಾಮಯಿ ಕರುಣಾಳು ಆಗಿರುವಂತಹ ಒಬ್ಬ ಮಗ ಇದ್ದ. ಒಂದು ದಿನ ಅವ ಏನ್ ಮಾಡ್ತಾನ, ಒಂದು ಕೊಳವೊಂದ್ರ ಬಳಿ ದಾಟಿ ಹೋಗ್ತಿರ್ತಾನ. ಒಂದು ಕೊಳ ಇರತ್ತ, ಅದ್ರ ಬಳಿ ಏನೇ ಸರೋವರ ಅಂತ ಏನ್ ಕರಿತೇವಲ್ಲ, ಅದ್ರ ಬಳಿ ಅವನು ದಾಟಿ ಹೋಗ್ತಿರ್ತಾನ. ಅವಾಗ ಹುಲ್ಲಿನ ಮೇಲಲ್ಲಿ ಒಂದು ಬಿಳಿ ಕೊಕ್ಕರೆ, ಒಂದು ಬಿಳಿ ಬಣ್ಣದ ಕೊಕ್ಕರೆ ಒಂದ್ ಏನಾಗೈತಿ ಬಿದ್ದಿರ್ತತಿ. ಅವಾಗ ಅವ ಇವ ಇಲ್ಲಿ ಯಾಕೋ ಕೊಕ್ಕರೆ ಬಿದ್ದೈತಲ್ಲ ಅಂತ ಹೇಳಿ ಅವ ಏನ್ ಮಾಡ್ತಾನ, ಕನಿಕರದಿಂದ ಆ ಕೊಕ್ಕರೆಯನ್ನು ಬಾಗಿ ನೋಡ್ತಾನ. ಅಂದ್ರ ನಮ್ ಬಾಗಿ ನೋಡಿದ ಆ ಕೊಕ್ಕರೆಗೆ ಮೈಯೊಳಗ ಯಾರೋ ಒಂದ್ ಬಿಟ್ಟಿರುವಂತಹ ಬಾಣ ಒಂದು ಚುಚ್ಚಿದ್ದು ಆ ಹರಿಗೆ ಏನಾಗ್ತತಿ ಕಾಣ್ತೈತಿ. ಅವಾಗ ಹರಿ ಏನ್ ಮಾಡ್ತಾನ, ಆ ಬಿಳಿ ಕೊಕ್ಕರೆ ಹತ್ತಿರ ಹೋಗಿ ಬಿಳಿ ಕೊಕ್ಕರೆಯನ್ನ ತೆಗೆದುಕೊಂಡು ಆ ಕೊಕ್ಕರೆ ಮೇಲಿರುವಂತಹ ಏನ್ ಚುಚ್ಚಿರ್ತೈತಲ್ಲ ಬಾಣ, ಅದನ್ನ ಮೆಲ್ಲನಿಂದ ಸಾವಕಾಶವಾಗಿ ನಿಧಾನವಾಗಿ ಏನ್ ಮಾಡ್ತಾನ, ಆ ಬಾಣವನ್ನ ಹೊರ ತೆಗಿತಾನ. ಮತ್ತ ಅಲ್ಲೇ ಇರುವಂತಹ ಗಿಡಮೂಲಿಕೆ, ರಸಮೂಲಿಕೆ ಅಂತ ಏನ್ ಕರಿತೀವಲ್ಲ ಔಷಧಿಯನ್ನ, ತನ್ನ ತಿಳಿದಿರುವಂತಹ ಔಷಧಿಯನ್ನ ಕೊಕ್ಕರೆಗೆ ಹಚ್ಚಿ ಅದಕ್ಕೆ ಸಮಾಧಾನವನ್ನ ಪಡಿಸ್ತಾನ. ಆಗ ಕೊಕ್ಕರೆಗೆ ಏನ್ ಬಾಣ ಚುಚ್ಚಿದಾಗ ಸಿಕ್ಕಾಪಟ್ಟೆ ನೋವು ಆಗ್ತಿರ್ತೈತಲ್ಲ, ಅವಾಗ ಆ ಕೊಕ್ಕರೆ ಏನ್ ಮಾಡ್ತತಿ, ನೋವು ಕಡಿಮೆ ಆಗ್ತತಿ. ಅವಾಗ ಹರಿಗೆ ಏನ್ ಮಾಡ್ತತಿ, 3 ಬಾರಿ ಅದು ತಲೆ ಬಾಗಿ ನಮಸ್ಕಾರ ಅಂದ್ರ ನೀ ನನ್ಗ ಬಾಣ ಚುಚ್ಚಿತ್ತು, ನನಗ ಬಾಣವನ್ನ ಹೊರ ತೆಗದಿ, ಅದರಿಂದ ನೀನ್ ತಿಳಿದಂತಹ ಔಷಧಿಯನ್ನ ಹಚ್ಚಿದಲ್ಲ, ನಂಗ ನೋವು ಕಡಿಮೆ ಆತೀಗ, ನಂಗ thank you ಅನ್ನುವಂಥ ಅಂದ್ ಕೃತಜ್ಞತೆ ಭಾವನೆಯಿಂದ ಅದೇನ್ ಮಾಡ್ತೈತಿ, ಕೊಕ್ಕರೆ ಹರಿಗೆ ಧನ್ಯವಾದಗಳನ್ನ ನಾ ತಿಳಿಸ್ತತಿ. 3 ಬಾರಿ ತಲೆ ಬಾಗಿ ನಮಸ್ಕಾರ ಮಾಡ್ತೀವಲ್ಲ ನಾವು, ಆ ರೀತಿ ಹೇಳ್ತತಿ ಹರಿಗೆ. ದಿನಗಳು ಕಳೆದವು. ಹರಿಯು ಕೊಕ್ಕರೆಯ ವಿಷಯವನ್ನೇ ಮರೆತು ಬಿಟ್ಟನು. ಒಂದು ದಿನ ಸುಂದರಿಯಾದ ಹುಡುಗಿಯೊಬ್ಬಳು ಅವನಲ್ಲಿಗೆ ಬಂದು, ನನಗೆ ತಂದೆ ತಾಯಿ ಇಲ್ಲ, ಮುಂದಿನ ಊರಿನಲ್ಲಿ ನನ್ನ ಚಿಕ್ಕಪ್ಪನು ಇದ್ದಾನಂತೆ, ಅವನನ್ನು ಹುಡುಕಿಕೊಂಡು ಹೊರಟಿದ್ದೇನೆ, ಇವತ್ತು ರಾತ್ರಿ ನಿಮ್ಮ ಮನೆಯಲ್ಲಿ ಇರಲು ಜಾಗ ಕೊಡ್ತೀರಾ ಎಂದು ಕೇಳಿದಳು. ನೋಡ್ರಿ, ಅವಾಗ ಮೇನ್ ಕೊಕ್ಕರಿಗೆ ಏನು ಸಹಾಯವನ್ನ ಮಾಡಿರ್ತಾನಲ್ಲ, ಚುಚ್ಚಿರುವಂತಹ ಬಾಣವನ್ನು ತೆಗೆದು ರಸಮೂಲಿಕೆ ಅಂದ್ರೆ ಗಿಡಮೂಲಿಕೆ ಅಥವಾ ಔಷಧನ ಹಚ್ಚಿ ಅದರ ನೋವನ್ನ ಕಡಿಮೆ ಮಾಡಿರ್ತಾನ. ಅವಾಗ ಅವ ಏನ್ ಮಾಡ್ತಾನ, ಅದು 3 ಬಾರಿ ನಮಸ್ಕಾರ ಮಾಡಿ ಹೋಗ್ಬಿಟ್ಟಿರತ್ತ. ಆತನಿಗೆ thanks ಅಂದ್ರ ಧನ್ಯವಾದಗಳನ್ನ ತಿಳಿಸಿ ಹೋಗ್ಬಿಟ್ಟಿರತ್ತ. ಆದ್ರ ದಿನಗಳು ಹೆಂಗ ಉರುಳ್ತಾವಲ್ಲ, ಹೆಂಗ್ ಕಳೆದ್ ಹೋಗ್ತಾವಲ್ಲ, ಹಂಗ ಹರಿಗೆ ಆ ಕೊಕ್ಕರೆ ವಿಷಯವನ್ನ ಮರ್ತ್ ಬಿಡ್ತಾನ. ಅಂದ್ರ ಸಹಾಯ ಮಾಡಿದ್ದ ನಾವು ಮರ್ತ್ ಬಿಡ್ತಾನ. ಅವಾಗ ಒಂದು ದಿನ ಒಬ್ಬ ಸುಂದರಿಯಾದಂತ ಹುಡುಗಿ ಒಬ್ಳು ಅವನಲ್ಲಿಗೆ ಬರ್ತಾಳ. ಬಂದ್ ಏನ್ ಹೇಳ್ತಾಳಪ್ಪ ಅವ್ರ ಮನೆಗೆ ಬಂದು, ನನಗ ಯಾರು ತಂದೆ ತಾಯಿ ಇಲ್ಲ, ನಮ್ಮ ಮುಂದಿನ ಊರೊಳಗ ನಮ್ ಚಿಕ್ಕಪ್ಪ ಅದಾನಂತ, ನಾನು ಹುಡ್ಕೊಂಡಂದ್ರ ನಾನು ಅವನ ಹತ್ರ ಹೋಗಾಕತ್ತೀನಿ, ಆದ್ರೆ ಇವತ್ತು ಕತ್ಲಾಗೈತಿ, ಇವತ್ತೊಂದಿನ ರಾತ್ರಿ ನಾನು ನಿಮ್ಮ ಮನೇಲಿ ಉಳಿತೀನಿ, ನನಗೆ ಇಲ್ಲಿ ಇರಾಕ ಅವಕಾಶ ಕೊಡ್ತೀರಿ, ನಿಮ್ಮ ಮನೇಲಿ ಉಳಿಯಾಕ ನಂಗ ಸ್ವಲ್ಪ ಸ್ಥಳವನ್ನ ಅವಕಾಶ ಮಾಡಿಕೊಡ್ತೀರಿ ಅಂತ ಹೇಳಿ ಕೇಳ್ತಾಳ.
ಹುಡುಗಿ ರಾತ್ರಿಯ ಅಡುಗೆ ಮಾಡಲು ರೈತನ ವೃದ್ಧ ಹೆಂಡತಿಗೆ ನೆರವಾದಳು. ಮನೆಯನ್ನು ಗುಡಿಸಿ ಸಾರಿಸಿ ಚೊಕ್ಕಟ ಮಾಡಿದಳು. ಮರುದಿನ ಆ ವೃದ್ಧ ದಂಪತಿಗಳು ಹುಡುಗಿ, ನೀನು ನಮ್ಮಲ್ಲೇ ಇದ್ದು ಬಿಡು, ನಮ್ಮ ಮಗಳ ಹಾಗೆ ನೋಡ್ಕೋತೇವೆ ಎಂದರು. ಹುಡುಗಿಯು ಒಪ್ಪಿ ಅಲ್ಲಿಯೇ ಉಳಿದಳು. ಹರಿಗೆ ಅವಳಲ್ಲಿ ಪ್ರೀತಿ ಹುಟ್ಟಿತು. ನೋಡ್ರಿ, ಅವತ್ತೊಂದಿನ ಅವಳು ಏನ್ ಮಾಡ್ತಾಳ, ಅವ್ರ ಮನ್ಯಾಗ ಜಾಗವನ್ನ ಕೇಳ್ತಾಳಲ್ಲ ಹರಿಗಳ ಮನ್ಯಾಗ, ಅವಾಗ ಅವ್ರು ಇರಾಕ ಅವಕಾಶ ಮಾಡ್ಕೊಡ್ತಾರ. ಅವಾಗ ಹರಿ ತಾಯಿ ಅಂದ್ರೆ ವೃದ್ಧ ದಂಪತಿ ಏನ್ ಮಾಡ್ತಾಳ, ಅವಾಗ ಅವನು ವೃದ್ಧನ ಹೆಂಡತಿ ರಾತ್ರಿ ಅಡುಗೆ ಮಾಡಕಂದ್ರ ಊಟ ಮಾಡ್ಲಿಕ್ಕೆ ಅಡುಗೆಯನ್ನ ಮಾಡ್ತಾ ಇರ್ತಾಳ. ಅವಾಗ ನಾನ್ ನಿಮ್ಮ ಸಹಾಯವನ್ನ ಮಾಡ್ತೀನಿ, ನೆರವು ಅಂದ್ರ ಸಹಾಯ ಮಾಡ್ತೇನೆ ಅಂತ ಅವಳಿಗೆ ಸಹಾಯವನ್ನು ಮಾಡ್ತಾಳ. ಮನೆಯೆಲ್ಲ ಗುಡಿಸ್ತಾಳ, ಆಮೇಲೆ ಸಾರಿಸಿ ಅದನ್ನೆಲ್ಲ ಚೊಕ್ಕಟ ಮಾಡಿ ಸ್ವಚ್ಛವಾಗಿ ಮಾಡ್ತಾಳ. ಅವಾಗ ಮರುದಿನ ಆ ವೃದ್ಧ ದಂಪತಿಗಳು ಇವಳು ಮಾಡಿರುವಂತಹ ಕೆಲಸವನ್ನು ನೋಡಿ ಅವ್ರು ಏನ್ ಹೇಳ್ತಾರ, ನೋಡಮ್ಮ ನಿನಗ ತಂದೆ ತಾಯಿ ಅಂತೂ ಇಲ್ಲ, ನೀನು ಚಿಕ್ಕಪ್ಪನ ಹುಡುಕೊಂಡು ಹೋಗದಿ, ನಮಗೂ ಮಗಳಿಲ್ಲ, ನಾವು ನಿನ್ನ ಮಗಳ ಹಾಗೇನೆ ನೋಡ್ಕೋತೀವಿ, ನೀನ್ ನಮ್ಮ ಹತ್ರನ ಉಳಿದ್ ಬಿಡು ಅಂತೇಳಿ ಆ ವೃದ್ಧ ದಂಪತಿಗಳು ಯಾರು ಹೇಳ್ತಾರ, ಆ ಹುಡುಗಿಗೆ ಹೇಳ್ತಾರ. ಅವಾಗ ಅವಳೇನ್ ಮಾಡ್ತಾಳ, ಅವ್ರ ಮಾತಿಗೆ ಒಪ್ಪಿ ಸರಿ ಆಯ್ತು ಅಂತೇಳಿ ಆಕಿ ಅವ್ರ ಮನ್ಯಾಗ ಉಳಿತಾಳ. ಆದ್ರ ಅವ್ರ ಮಗ ಆಗಿರುವಂತ ಹರಿಗೆ ಏನಕ್ಕೈತಿ, ಅವಳಲ್ಲಿ ಪ್ರೀತಿ ಹುಡ್ತತಿ. ಈ ವರ್ಷ ಮಳೆ ಬಾರದುದರಿಂದ ಕ್ಷಾಮ ಬಂತು. ರೈತ ದಂಪತಿಗಳು ಕಷ್ಟದಲ್ಲಿ ತೊಳಲಾಡುತ್ತಿದ್ದಾಗ ಹುಡುಗಿ ಅಂದಳು, 3 ದಿವಸ ನನ್ನನ್ನು ಒಂದು ಕೊಠಡಿಯಲ್ಲಿ ಬಿಡಿ, ಪೀತಾಂಬರ ನೇಯ್ದು ಕೊಡ್ತೀನಿ, ನೀವ್ಯಾರೂ ಒಳಗೆ ಬರಬಾರದು, ಊಟವನ್ನು ಬಾಗಿಲ ಬಳಿ ಇಟ್ಟರೆ ರಾತ್ರಿ ಹೊತ್ತು ಬಂದು ತಿನ್ಕೋತೀನಿ. ನೋಡಿ, ಅಲ್ಲಿ ಏನಾಗ್ತೈತಪ್ಪ ಅಂತಂದ್ರ ಆ ಊರಾಗ ಇದ್ದಕ್ಕಿದ್ದಂಗ ಸಡನ್ ಆಗಿ ಅಂದ್ರ ಒಮ್ಮಿಂದ ಒಮ್ಮೆಲೆ ಮಳಿ ಬರುದಿಲ್ಲ. ಅವಾಗ ಕ್ಷಾಮ ಅಂದ್ರ ಬರಗಾಲ ಬಂದ್ಬಿಡ್ತೈತಿ. ಅವಾಗ ರೈತ ದಂಪತಿಗಳು ಅವ್ರ ಏನ್ ವೃದ್ಧ ದಂಪತಿ ಇರ್ತಾರಲ್ಲ, ಕಷ್ಟ ತುಂಬಾ ಕಷ್ಟ ಅಂದ್ರ ಈಗ ಮಳೆ ಬಂದ್ರ ಬೆಳೆ ಬಂದ್ರ ನಾವೆಲ್ಲ ಸುಖವಾಗಿರ್ಬೋದು. ಹಿಂಗಾಗಿ ಅವು ಏನಾಗ್ತೈತಿ, ಆ ರೈತ ದಂಪತಿಗಳು ಒದ್ದಾಡುದನ್ನ ನೋಡಿ ಅವಳಿಗೆ ಪಾಪ ಅನಿಸ್ತೈತೆ. ಅವಾಗ ಅವಳು ಏನ್ ಹೇಳ್ತಾಳಪ್ಪ ಅಂದ್ರ, ನನ್ 3 ದಿನ ಏನ್ ಮಾಡ್ರಿ, ನನ್ನ ಕೊಠಡಿ ಅಂದ್ರ ಒಂದ್ ರೂಮ್ ಒಳಗ ನನ್ ಬಿಡ್ರಿ, ನಂಗ ಒಂದ್ ಪೀತಾಂಬರ ಅಂದ್ರ ರೇಷ್ಮೆ ಬಟ್ಟೆಯನ್ನ ನಾನ್ ನೇಯ್ದು ಕೊಡ್ತೀನಿ, ನೀವ್ ಯಾರು ಒಳಗ್ ಬರ್ಬಾರ್ದು, ಒಂದ್ ವೇಳೆ ನೀವು ಒಳಗ್ ಬಂದ್ರ ಅದು ಆಗುದಿಲ್ಲ, ಊಟವನ್ನ ನನ್ ಬಾಗಿಲ್ ಬಳಿ ಇಟ್ರೆ ಸಾಕು, ನಾನು ರಾತ್ರಿ ಹೊತ್ತು ಬಂದ್ ತಿನ್ಕೋತೀನಿ ಅಂತ ಹೇಳ್ತಾಳ. ಆ ವೃದ್ಧ ದಂಪತಿಗಳಿಗೆ ಅವಳು ಹೇಳ್ತಾಳ. ಅಂತೆಯೇ ಹುಡುಗಿ ಕೊಠಡಿ ಒಳಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಅವಳ ಆದೇಶದ ಪ್ರಕಾರ ಯಾರೂ ಒಳಗೆ ಹೋಗಲಿಲ್ಲ. ಪ್ರತಿದಿನ ರಾತ್ರಿ ಬಾಗಿಲ ಬಳಿ ಅನ್ನ ಸಾರುಗಳ ತಟ್ಟೆಯನ್ನು ಇಡುತ್ತಿದ್ದ ಹರಿ ಬೆಳಗೆದ್ದು ಖಾಲಿಯಾದ ತಟ್ಟೆಯನ್ನು ತೆಗೆದುಕೊಂಡು ಹೋಗುತ್ತಿದ್ದನು. ಅವಳು ಏನ್ ಹೇಳ್ತಾಳ, ಬರಗಾಲ ಬಂದಿದ್ರ ಸಲುವಾಗಿ 3 ದಿನ ಬಿಡ್ರಿ, ನಾನು ನಿಮ್ಮ ಪೀತಾಂಬರ ನೇಯ್ದು ಕೊಡ್ತೀನಿ, ಆದ್ರೆ ಊಟ ಮಾತ್ರ ಬಾಗಿಲ ಬಳಿ ಇಟ್ರೆ ಸಾಕಂತ ಹೇಳಿರ್ತಾಳಲ್ಲ. ಹಂಗೆ ಅದಾದ್ಮೇಲೆ ಹುಡುಗಿ ಏನ್ ಮಾಡ್ತಾಳ, ಕೊಠಡಿ ಒಳಗ ಹೋಗಿ ಅಂದ್ರೆ ರೂಮ್ ಒಳಗ್ ಹೋಗಿ ಬಾಗಿಲನ್ನ ಹಾಕೊಳ್ತಾಳ. ಅವಳ ಆದೇಶ ಪ್ರಕಾರ ಅವ್ರ ಏನೋ ಅಂದ್ರೆ ಅವಳು ಏನ್ ಆಜ್ಞೆಯನ್ನ ಮಾಡಿರ್ತಾಳ, ಅವಳ ಆಜ್ಞೆ ಏನ್ ಮಾಡಿರ್ತಾಳಲ್ಲ ಅಂದ್ರೆ ಅವಳ ಆಜ್ಞೆ ಪ್ರಕಾರ ಯಾರು ಅಲ್ಲಿ ಏನ್ ಮಾಡಂಗಿಲ್ಲ, ಒಳಗ ಹೋಗಂಗಿಲ್ಲ. ಅವ್ರು ಪ್ರತಿದಿನ ಏನ್ ಮಾಡ್ತಿರ್ತಾರ, ಅವ್ರ ಬಾಗಿಲ ಬಳಿ ಅಂದ್ರೆ ರೂಮ್ ಬಳಿ ಏನ್ ಮಾಡ್ತಾರ, ಅನ್ನ ಸಾರು ತಟ್ಟೆಯನ್ನ ಅಂದ್ರ ಒಂದು ಪ್ಲೇಟ್ ಅನ್ನ ಇಡ್ತಿರ್ತಾರ. ಅದ್ರೊಳಗ ಬೆಳಿಗ್ಗೆ ಏನಾರ ಊಟ ಮಾಡಿರ್ತಾಳ, ರಾತ್ರಿ ಖಾಲಿಯಾಗಿದ್ದ ತಟ್ಟೆಯನ್ನ ಹರಿ ಏನ್ ಮಾಡ್ತಾನ, ತೆಗೆದುಕೊಂಡು ಹೋಗ್ತಾ ಇರ್ತಾನ.
ನೋಡಿ ಇಲ್ಲಿ ಎಷ್ಟೊಂದು ಭಾವನಾತ್ಮಕವಾಗಿ ಚಿತ್ರವನ್ನ ವೃದ್ಧ ದಂಪತಿ ಅದಾರ, ಗಂಡ ಹೆಂಡತಿ, ಹರಿ ಅದಾನ, ಹುಡುಗಿ ಅದಾಳ. 3 ದಿನಗಳ ಬಳಿಕ ಹುಡುಗಿ ಹೊರಬಂದಾಗ ಅವಳ ಕೈಯಲ್ಲಿ ಪೀತಾಂಬರವಿತ್ತು. ಇದನ್ನು ಶ್ರೀಮಂತ ವರ್ತಕರಿಗೆ ಮಾರಿ ಬನ್ನಿ ಎಂದಳು ಹುಡುಗಿ. ಹರಿ ಅದನ್ನು ಮಾರಿ ಬಂದನು. ಪೀತಾಂಬರಕ್ಕೆ ನೂರಾರು ವರಹಗಳು ಸಿಕ್ಕವು. ಒಂದು ವರ್ಷ ಅವರೆಲ್ಲ ಸುಖವಾಗಿದ್ದರು. ಅವಳೇನು 3 ದಿನ ಏನು ಹುಡುಗಿ ಏನೋ ರೂಮಲ್ಲಿ ಕುಳಿತುಕೊಂಡು, ಕೊಠಡಿ ಒಳಗೆ ಕುಳಿತುಕೊಂಡು ಏನೋ ಒಂದು ಪೀತಾಂಬರವನ್ನ ನೇಯ್ದಿದ್ಲಲ್ಲ, ರೇಷ್ಮೆ ಬಟ್ಟೆ ನೇಯ್ದಿದ್ಲ, ಅದನ್ನ ಅವ್ರ ಕೈಯಾಗ ಕೊಟ್ಟು ಇದನ್ನ ಶ್ರೀಮಂತ ವರ್ತಕರಿಗೆ ಮಾರಿ ಬನ್ನಿ, ಇದರಿಂದ ನಮ್ಮ ನೂರಾರು ವರಹಗಳಂದ್ರೆ ನೂರಾರು ನಾಣ್ಯಗಳು ಸಿಗ್ತಾವ, ನಾವು ಎಲ್ಲರೂ ಸುಖವಾಗಿರ್ಬೋದು ಅಂತ ಹೇಳಿ ಕಳ್ಸ. ಹೀಗಾಗಿ ಹರಿ ಅದನ್ನ ತೆಗೆದುಕೊಂಡು ಹೋಗಿ ಏನ್ ಮಾಡ್ತಾನ, ಮಾರಿ ಬಂದು ಒಂದು ವರ್ಷ ಅವರೆಲ್ಲ ತುಂಬಾ ಸುಖವಾಗಿ ಇರ್ತಾರ. ಮುಂದೆ ನೋಡಿ, ಮರು ವರ್ಷವೂ ಕ್ಷಾಮ ಬಂತು. ಮತ್ತೆ ಹುಡುಗಿ 3 ದಿನ ಯಾರೂ ಒಳಗೆ ಬರಬೇಡಿ ಎಂದು ಹೇಳಿ ಕೊಠಡಿಯ ಬಾಗಿಲು ಹಾಕಿಕೊಂಡಳು. ಒಂದು ದಿನ ಕಳೆಯಿತು, 2 ದಿನ ಕಳೆಯಿತು. ಹರಿ ಅವಳನ್ನು ನೋಡದೆ ಇರಲಾರದಾದನು. ಕೊಠಡಿಯೊಳಗೆ ಹುಡುಗಿಯನ್ನು ಕೊಂಡು ಅವಳಿಗೆ ತನ್ನ ಪ್ರೇಮದ ವಿಷಯವನ್ನು ಹೇಳಬೇಕು ಎಂದುಕೊಂಡನು. ಬಾಗಿಲನ್ನು ನೂಕಿ ಒಳಗೆ ಹೋದನು. ಆಶ್ಚರ್ಯ, ಅಲ್ಲಿ ಹುಡುಗಿ ಇರಲಿಲ್ಲ. ಚಿನ್ನ ಬೆಳ್ಳಿ ದಾರಗಳನ್ನು ಕೂಡಿಸಿ ಕೊಕ್ಕರೆಯೊಂದು ಪೀತಾಂಬರವನ್ನು ನೇಯುತ್ತಿತ್ತು. ಅದು ತಾನು ಕಾಪಾಡಿದ ಹಕ್ಕಿ ಎಂಬುದರಲ್ಲಿ ಹರಿಗೆ ಸಂಶಯವಿರಲಿಲ್ಲ. ಕೊಕ್ಕರೆ ಎಂದಿತು, ನಾನು ಬೇಡ ಎಂದು ಹೇಳಿದರೂ ನೀನ್ಯಾಕೆ ಒಳಗೆ ಬಂದೆ? ಈಗ ಎಲ್ಲ ಹಾಳಾಯಿತಲ್ಲ. ಹರಿ ತಲೆ ತಗ್ಗಿಸಿ ನಿಂತನು. ನಿಜ ಹುಡುಗಿಯಾಗಿದ್ದ ನಾನು ನೀನು ಕಾಪಾಡಿದ ಕೊಕ್ಕರೆಯೇ. ನಿನಗೆ ಉಪಕಾರ ಮಾಡಬೇಕೆಂದು ನಾನು ಹುಡುಗಿಯಾಗಿದ್ದೆ. ನೀನೀಗ ಒಳಬರದಿದ್ದರೆ ಪೀತಾಂಬರದೊಂದಿಗೆ ನಾನು ಹುಡುಗಿಯಾಗಿ ಹೊರಬಂದು ನಿನ್ನ ಹೆಂಡತಿ ಆಗ್ತಿದ್ದೆ. ನೀನು ಕೊಟ್ಟ ಮಾತಿಗೆ ತಪ್ಪಿದ್ದರಿಂದ ಇನ್ನು ನಾನು ಹುಡುಗಿಯಾಗುವಂತಿಲ್ಲ, ಹೋಗು. ಈಗ ಮುಗಿಯುತ್ತಾ ಬಂದಿರೋ ಪೀತಾಂಬರ ಮಾರು, ನಿಮ್ಮ ಜೀವಮಾನವಿಡೀ ಸಾಕಾಗುವಷ್ಟು ಹಣ ಸಿಗ್ತದೆ ಎನ್ನುತ್ತಾ ಕೊಕ್ಕರೆ ಹಾರಿ ಹೋಯಿತು. ನೋಡ್ರಿಲ್ಲೇ, ಮರು ವರ್ಷವು ಕ್ಷಾಮ ಬಂತಂದ್ರ ಮಾರನೇ ವರ್ಷ ಅವ್ರೇನು ಆ ವರ್ಷ ಏನ್ ಪೀತಾಂಬರ ಮಾರಿ ಆರಾಮಿದ್ರಲ್ಲ, ಅದ್ರ ಮಾರನೇ ವರ್ಷ ಏನ್ ಬಂತು, ಮತ್ತೆ ಬರಗಾಲ ಬಂತ. ಅವಾಗ ಹುಡುಗಿ 3 ದಿನ ಯಾರು ಒಳಗೆ ಬರಬೇಡಿ ಎಂದು ಕೊಠಡಿಯ ಬಾಗಿಲು ಹಾಕಿಕೊಂಡಳು. ಅಂದ್ರೆ 3 ದಿನ ನೀವ್ ಯಾರು ಮೊದ್ಲು ಏನ್ ಮಾಡಿದ್ಲಲ್ಲ ಅವಳು 3 ದಿನ ಒಳಗೆ ಹೋಗಿ ಪೀತಾಂಬರ ಬಟ್ಟೆ ನೇಯ್ದು ತಂದು ಕೊಟ್ಟು ಅಲ್ಲೇ ಅನ್ನ ಸಾರ ತಟ್ಟೆಯನ್ನಿಟ್ರು ಬಾಗಿಲ ಬಳಿ ನಾನು ಊಟ ಮಾಡ್ತೀನಿ ಅಂತ ಹೇಳ್ತಾಳೆ. ಅದೇ ರೀತಿ ಅವಳು ಮತ್ತೆ ಯಥಾ ಪ್ರಕಾರ ಏನ್ ಮಾಡ್ತಾಳ, 3 ದಿನ ನೀವ್ ಯಾರು ಒಳಗಡೆ ಬರಬೇಡ್ರಿ, ನಾನು ಒಳಗಡೆನೆ ಇರ್ತೇನೆ, ನೀವು ಯಥಾ ಪ್ರಕಾರ ನಂಗೆ ಊಟ ಕೊಡಿ, ನಾ ಊಟ ಮಾಡ್ತೀನಿ ಅಂತ ಹೇಳ್ತಾಳ. ಒಂದು ದಿನ ಕಳೆಯಿತು, 2 ದಿನ ಕಳೆಯಿತು. ಹಿಂಗೆ ಅವಳೇನು 3 ದಿನ ರೂಮಿಗೆ ಒಳಗೆ ಹೋಗಿ ರೂಮ್ ಒಳಗೆ ಇರ್ತಂತ ಹೇಳ್ತಾ ಹಿಂಗೆ ಮೊದಲನೇ ದಿನ ಕಳೀತು. ಅದೇ ರೀತಿ ಎರಡನೇ ದಿನನೂ ಕೂಡ ಕಳೆಯಿತು. ಹರಿ ಅವಳನ್ನು ನೋಡದೆ ಇರಲಾರದಾದನು. ಹರಿ ಯಾಕೆ ಅವಳನ್ನು ನೋಡದೆ ಇರಲಾರ್ದ, ಅವಳ ಮೇಲೆ ಅವನಿಗೆ ತುಂಬಾ ಪ್ರೀತಿ ಹುಟ್ಟಿದ್ದರಿಂದ ಅವನು ನಾನು ಅವಳನ್ನ ನೋಡ್ಲೇಬೇಕು ಅಂತೇಳಿ ಚಡಪಡಿಸ್ತಾ ಇರ್ತಾನವ.
ಕೊಠಡಿಯೊಳಗೆ ಹುಡುಗಿಯನ್ನು ಕಂಡು ಅವಳಿಗೆ ತನ್ನ ಪ್ರೇಮದ ವಿಷಯವನ್ನು ಹೇಳಬೇಕು ಎಂದುಕೊಂಡನು. ಹಿಂಗ ದಿನಗಳು ಕಳೆದಂಗ ಅಂದ್ರೆ ಒಂದ್ ದಿನ ಕಳೀತು, 2 ದಿನ ಕಳೀತು. ಆದ್ರ ಅವ ಆಕಿನ್ ನೋಡ್ಲೇಬೇಕು, ನೋಡಿ ನಾನು ತಾನು ಆ ಹುಡುಗಿಯನ್ನ ಪ್ರೀತಿ ಮಾಡ್ತಿರುವಂತಹ ವಿಷಯವನ್ನ ನಾನು ಅವಳಿಗೆ ಹೇಳ್ಬೇಕು ಅಂತ ಅನ್ಕೊಳ್ತಾನ. ಬಾಗಿಲನ್ನು ನೂಕಿ ಒಳಗೆ ಹೋದನು. ಹೀಗಾಗಿ ಅವ ಚಡಪಡಿಸಿ ಅವ ಏನ್ ಮಾಡ್ತಾನ, ಬಾಗಿಲನ್ನ ದೂಡಿ ಏನ್ ಮಾಡ್ತಾನ, ಒಳಗಡೆ ಹೋಗ್ತಾನ. ಆಶ್ಚರ್ಯ, ಅಲ್ಲಿ ಹುಡುಗಿ ಇರ್ಲಿಲ್ಲ. ಅಲ್ಲಿ ಯಾರು ಇರ್ಲಿಲ್ಲ. ಆ ಹುಡುಗಿ ಏನಿರ್ತಾಳೋ ಆಕಿ ಇರಾಕಿಲ್ಲ, ಅವಳು ಇರ್ಲಿಲ್ಲ ರೂಮ್ ಒಳಗ, ಕೊಠಡಿ ಒಳಗ. ಚಿನ್ನ ಬೆಳ್ಳಿ ದಾರಗಳನ್ನು ಕೂಡಿಸಿ ಕೊಕ್ಕರೆ ಒಂದು ಪೀತಾಂಬರವನ್ನು ನೇಯುತ್ತಿತ್ತು. ಅವೇನ್ ಕೊಕ್ಕರೆ ಸಹಾಯ ಮಾಡಿದ್ಲ, ಆ ಕೊಕ್ಕರೆ ಏನ್ ಮಾಡ್ತು, ಹುಡುಗಿ ರೂಪದಲ್ಲಿ ಬಂದು ಚಿನ್ನ ಬೆಳ್ಳಿ ದಾರಗಳನ್ನ ಕೂಡಿಸಿ ಪೀತಾಂಬರವನ್ನ ನೇಯತಿತ್ತು. ಅದು ತಾನು ಕಾಪಾಡಿದ ಹಕ್ಕಿ ಎಂಬುದರಲ್ಲಿ ಹರಿಗೆ ಸಂಶಯವಿರಲಿಲ್ಲ. ಅವೇನ್ ಮೊದಲಿಗೆ ಬಾಣ ಚುಚ್ಚಿರುವಂತಹ ಕೊಕ್ಕರೆಯನ್ನ ಕಾಪಾಡಿದ್ರ ನೋವನ್ನ ಕಡಿಮೆ ಮಾಡಿ ಇರ್ತಾನಲ್ಲ, ಅದ ಕೊಕ್ಕರೆ ಇದು ಪೀತಾಂಬರವನ್ನ ನೇಯಾತತಿ ಅಂತ ಹೇಳಿ ಅವನು ಆಶ್ಚರ್ಯವನ್ನ ಪಡ್ತಾನ. ಅವನಿಗೆ ಯಾವುದೇ ಸಂಶಯ ಇರಾಕಿಲ್ಲ, ಅಂದ್ರೆ ಇರ್ಲಿಲ್ಲ. ಅದು ತಾನು ಕಾಪಾಡಿದ ಹಕ್ಕಿ ಎಂಬುದರಲ್ಲಿ ಹರಿಗೆ ಸಂಶಯವಿರಲಿಲ್ಲ. ಕೊಕ್ಕರೆ ಎಂದಿತು, ನಾನು ಬೇಡ ಎಂದು ಹೇಳಿದರು ನೀನ್ಯಾಕೆ ಒಳಗೆ ಬಂದೆ ಎಂದು. ಈಗ ಎಲ್ಲ ಹಾಳಾಯಿತಲ್ಲ. ಹರಿ ತಲೆ ತಗ್ಗಿಸಿ ನಿಂತನು. ಅವಾಗ ಆ ಕೊಕ್ಕರೆ ಏನ್ ಹೇಳ್ತತಿ, ಹರಿಗೆ ಹೇಳ್ತತಿ, ನಾನು ನೀನ್ ಕಾಪಾಡಿದ ಕೊಕ್ಕರೆನ ಅದೇ, ನೀನ್ ನಾನ್ ಬ್ಯಾಡ ಅಂತಂದ್ರು ನೀನ್ ಯಾಕೆ ಒಳಗ್ ಬಂದೀಪ, ಈಗ ಬರಬಾರ್ದಿತ್ ನೀನು ಅಂತೇಳಿ ಅವಂಗ ಪ್ರಶ್ನೆಯನ್ನ ಮಾಡ್ತಿ. ಈಗೆಲ್ಲ ನೀ ಬಂದಿದ್ರಿಂದ ಎಲ್ಲ ಹಾಳಾಯ್ತು. ಅವಾಗ ಹರಿ ಏನ್ ಮಾಡ್ತಾನ, ತನ್ನ ಮೂರ್ಖತನದಿಂದ ತಲೆ ತಗ್ಗಿಸಿ ನಿಂತ್ಕೋತಾನ. ನಿಜ ಹುಡುಗಿಯಾಗಿದ್ದ ನಾನು ನೀನು ಕಾಪಾಡಿದ ಕೊಕ್ಕರೆಯೇ, ನಿನಗೆ ಉಪಕಾರ ಮಾಡಬೇಕೆಂದು ನಾನು ಹುಡುಗಿಯಾಗಿದ್ದೆ. ಅವಾಗ ಏನ್ ಹೇಳ್ತೈತಿ ಕೊಕ್ಕರೆ ಹರಿಗೆ ತಲೆ ತಗ್ಗಿಸಿ ನಿಂತಿರುವಂತ ಹರಿಗೆ ಹೇಳ್ತತಿ, ನಿಜ ನಾನು ನೀನ್ ಕಾಪಾಡಿರುವಂತ ಕೊಕ್ಕರೆನನ್ನ ನಾನೀಗ ಹುಡುಗಿಯಾಗಿದ್ದೆ, ನಾನು ನಿನಗೆ ಸಹಾಯ ಮಾಡ್ಬೇಕು, ಉಪಕಾರ ಮಾಡ್ಬೇಕು ಅನ್ನೋ ಕಾರಣಕ್ಕಾಗಿ ನಾನು ಹುಡುಗಿಯಾಗಿದ್ನಿ ಅಂತ ಹೇಳ್ತತಿ. ನೀನೀಗ ಒಳಬರದಿದ್ದರೆ ನಾ ಪೀತಾಂಬರದೊಂದಿಗೆ ನಾನು ಹುಡುಗಿಯಾಗಿ ಹೊರಬಂದು ನಿನ್ನ ಹೆಂಡತಿ ಆಗ್ತಿದ್ದೆ ನೋಡ್ರಿ. ಓ ಏನ್ ಹೇಳ್ತೈತಿ ಕೊಕ್ಕರೆ, ನಾನ್ ನೀ ಕಾಪಾಡಿದ ಕೊಕ್ಕರೆನ ಅದ, ನೀನ್ ಯಾಕೆ ಒಳಗ್ ಬಂದಿ ಅಂತ ಪ್ರಶ್ನೆ ಎಲ್ಲ ಮಾಡ್ತತಲ್ಲ. ನಾನ್ ನಿನಗೆ ಉಪಕಾರ ಮಾಡ್ಬೇಕಂತ ನಾನು ಹುಡುಗಿ ಆಗಿದ್ನಿ, ಒಂದ್ ವೇಳೆ ನೀ ಒಳಗ್ ಬರದೇ ಇದ್ರ ನಾನು ಏನ್ ಚಿನ್ನ ಬೆಳ್ಳಿ ದಾರಗಳನ್ನ ಕೂಡಿಸಿ ಏನ ಪೀತಾಂಬರವನ್ನ ನೇಯಾತನಲ್ಲ, ರೇಷ್ಮೆ ಬಟ್ಟೆ ನೇಯಾತನಲ್ಲ, ಅದನ್ನ ಮುಗಿದ ಮ್ಯಾಗ ನಾನ ಹೊರಗಡೆ ತಗೊಬಂದು ನಿನ್ನ ಹೆಂಡತಿ ಕೂಡ ಆಗ್ತಿದ್ದೆ ಅಂತ ಹೇಳ್ತತಿ. ನೀನು ಕೊಟ್ಟ ಮಾತಿಗೆ ತಪ್ಪಿದ್ದರಿಂದ ಇನ್ನು ನಾನು ಹುಡುಗಿಯಾಗುವಂತಿಲ್ಲ. ಹೋಗು, ಈಗ ಮುಗಿಯುತ್ತಾ ಬಂದಿರೋ ಪೀತಾಂಬರ ಮಾರು, ನಿಮ್ಮ ಜೀವಮಾನವಿಡೀ ಸಾಕಾಗುವಷ್ಟು ಹಣ ಸಿಗ್ತದೆ ಎನ್ನುತ್ತಾ ಕೊಕ್ಕರೆ ಹಾರಿ ಹೋಯ್ತು ನೋಡ್ರಿ. ಅವಾಗ ಕೊಕ್ಕರೆ ಏನ್ ಹೇಳ್ತತಿ, ನೀ ಹೊರಗ್ ಬರ್ಲೇ ಇಲ್ಲ, ನಾ ಹೊರಗ್ ಬರ್ತಿದ್ನಿ, ಬಂದ ನಿನ್ ಹೆಂಡತಿ ಆಗ್ತಿದ್ನಿ, ನೀನ್ ಕೊಟ್ಟ ಮಾತಿಗೆ ತಪ್ಪಿದಿ, ನಾನ್ ಇನ್ನೇನ್ ಮಾಡಕ್ಕಾಗಲ್ಲ, ನಾನ್ ಮತ್ತೆ ಹುಡುಗಿ ಆಗಾಕ ಬರಂಗಿಲ್ಲ, ತಗೋ ಇನ್ ನಾ ಏನ ಪೀತಾಂಬರ ಏನ್ ಮುಗ್ಯಾಕ್ ಬಂದೈತಲ್ಲ, ಈ ಪೀತಾಂಬರವನ್ ಮಾರು, ನಿನ್ ಜೀವಮಾನಕ್ಕೆ ಸಾಕಾಗುವಷ್ಟು ನಿನ್ಗ ಹಣ ದುಡ್ಡು ಸಿಗ್ತತಿ, ನೀನ್ ಆರಾಮ್ ಇರ್ಬೋದಂತೆ ಕೊಕ್ಕರೆ ಹಾರಿ ಹೋಗ್ತತಿ ನೋಡ್ರಿ. ಎಷ್ಟೊಂದು ಅದ್ಭುತವಾದಂತಹ, ನಾವು ಯಾರಿಗಾದ್ರೂ ಸಹಾಯವನ್ನು ಮಾಡಿದ್ರ ಆ ಸಹಾಯ ನಮಗ್ ಮುಂದೊಂದು ದಿನ ಹುಡುಕಿಕೊಂಡು ಬರ್ತೈತೆ ಅನ್ನೋದಕ್ಕಾಗಿ ಕಾರಣ ಇದೇ ಒಂದು ಕತೆ, ರಂಜನೀಯವಂತ ಒಂದು ಕತೆ ಅಂತ ಹೇಳ್ಬೋದು. ನೋಡಿ, ಸಿಂಪಲ್ ಆಗಿ ಇನ್ನೊಂದ್ಸಲ ಹೇಳ್ತೀನಿ. ಒಂದ್ ಊರಾಗ ಇಬ್ಬರ ಬಡ ವೃದ್ಧ ದಂಪತಿಗಳಿರ್ತಾರ. ಅವರಿಗೆ ಒಬ್ಬ ಹರಿ ಅನ್ನುವಂತಹ ಒಬ್ಬ ಮಗನಿರ್ತಾನ. ಆ ಹರಿ ಅವನಿಗೆ ಸಹಾಯ ಮಾಡುವಂತಹ ಒಬ್ಬ ಗುಣ ಇರುತ್ತೆ. ಆತ ಒಬ್ಬ ಸದ್ಗುಣ ಉಳ್ಳವನು, ಕರುಣಾಮಯಿ ಆಗಂತ ಒಬ್ಬ ಹುಡುಗ ಆಗಿರ್ತಾನ. ಒಂದಿನ ಹಿಂಗ ರಸ್ತೆ ಪಕ್ಕ ದಾಟಿ ಹೋಗ್ಬೇಕಾ ಅಲ್ಲೊಂದು ಕೊಳ ಇರ್ತೈತಿ. ಆ ಕೊಳದಲ್ಲಿ ಏನ ಒಂದ್ ಸರೋವರ ಏನ ಕರಿತೇವಲ್ಲ, ಅದ್ರಲ್ಲಿ ಒಂದು ಕೊಕ್ಕರೆ ಏನಾಗಿರ್ತೈತಿ, ನೀರು ಏನ್ ನೀರ್ ತುಂಬಿದಂತ ಸರೋವರದಲ್ಲಿ ಪಕ್ಕದಲ್ಲಿ ಒಂದು ಕೊಕ್ಕರೆ ತಾನು ಚುಚ್ಕೊಂಡಿರುವಂತಹ ಬಾಣದಿಂದ ವಿಲಿ ವಿಲಿ ಒದ್ದಾಡ್ತಾ ಇರ್ತೈತಿ. ಅದನ್ನ ಕೊಕ್ಕರೆಯನ್ನ ನೋಡಿರುವಂತಹ ಹರಿ ಏನ್ ಮಾಡ್ತಾನ, ಕೊಕ್ಕರೆಯನ್ನ ಬಾಣದಿಂದ ಕೊಕ್ಕರೆಯನ್ನ ಬಿಡಿಸಿ ಅದಕ್ಕ ಅಲ್ಲಿ ಸಮೀಪದಲ್ಲಿರುವಂತಹ ಒಂದು ಔಷಧಿನ ಹಚ್ಚಿ ಅದನ್ನ ನೋವು ಕಡಿಮೆ ಆಗುವ ರೀತಿ ಮಾಡ್ತಾನ. ಇದರಿಂದಾಗಿ ಕೊಕ್ಕರೆ ತುಂಬಾ ಸಂತೋಷವನ್ನುಂಟು ಮಾಡ್ತಂದ್ರ ನೋವು ಕಡಿಮೆ ಆತಂದ್ರ ಖುಷಿ ಆಗ್ತೈತಿ. ಅವಾಗ ಕೊಕ್ಕರೆ ಆತನಿಗೆ ತಲೆ ಬಾಗಿ ಆತ ನಮಸ್ಕಾರ ಮಾಡಿ ಹಾರಿ ಹೋಗ್ತೈತಿ. ಅವಾಗ ಮುಂದೊಂದಿನ ಅಲ್ಲಿ ಹರಿ ಮನೆಗೆ ಏನ್ ಮಾಡ್ತೈತಿ, ಕೊಕ್ಕರೆ ಹುಡುಗಿ ರೂಪದಲ್ಲಿ ಬಂದು, ನನಗ್ ತಂದೆ ತಾಯಿ ಇಲ್ಲ, ನಾನ ಈ ನನ್ ಮುಂದಿನ ಊರಾಗ ನಮ್ ಚಿಕ್ಕಪ್ಪ ಅದಾನ, ನಾನು ನೋಡಾಕ ಹೋಗ್ತೀನಿ, ಇವತ್ತೊಂದಿನ ನಂಗೆ ಇಲ್ಲಿ ಉಳ್ಯಾಕ ಅವಕಾಶ ಮಾಡಿಕೊಡ್ರಿ ಅಂತ ಹೇಳಿ ಕೊಕ್ಕರೆ ಹೇಳ್ತೈತಿ. ಅವಾಗ ಅವರು ವೃದ್ಧ ದಂಪತಿಗಳು ಆಯ್ತಮ್ಮ ನೀನ್ ಉಳಿ, ಹೆಣ್ಮಗಳದಿ ಅಂತೆ ಉಳಿ ಅಂತೆ ಅವಕಾಶವನ್ನ ಮಾಡಿಕೊಡ್ತಾರ. ಅವಾಗ ಅವಳು ಅವತ್ತು ರಾತ್ರಿ ಏನ್ ಅವ್ರ ಮನ್ಯಾಗ ಏನ್ ಉಳ್ದಿರ್ತಾಳಲ್ಲ, ಆ ಹರಿ ಮನೆಯಲ್ಲಿ ಉಳ್ದಾಗ ಅವರು ಅವ್ರ ತಾಯಿಗೆ ಅಂದ್ರ ವೃದ್ಧ ದಂಪತಿಗೆ ಅವ್ರು ಏನ್ ಮಾಡ್ತಾಳ, ವೃದ್ಧನ ಹೆಂಡತಿಗೆ ಹರಿಯ ತಾಯಿಗೆ ಅವಳು ಕೆಲಸವನ್ನ ಮಾಡಕಂದ್ರ ಸಹಾಯವನ್ನ ಮಾಡ್ತಾಳ. ಮತ್ತ ಅವಳು ಮಾರನೇ ದಿನ ಎದ್ದು ಕೆಲಸವನ್ನ ಮಾಡಿದ ಗುಡಿ ಏನ್ ಮನೆಯನ್ನೆಲ್ಲ ಸ್ವಚ್ಛ ಮಾಡಿ ಸಿಂಗರಿಸಿ ಮಾಡಿದ್ದನ್ನ ನೋಡಿ ಅವ್ರು ಏನ್ ಮಾಡ್ತಾರ, ನಮಗೂ ಹೆಣ್ಮಗಳಿಲ್ಲ, ನಾವು ನನ್ನ ಮಕ್ಕಳಂತನ ನನ್ನ ಮಗಳಂತ ನಾವು ನಿಮ್ ಪ್ರೀತಿಯನ್ನ ತೋರಿಸ್ತೀವಿ, ನೀನ್ ಇಲ್ಲೇ ಉಳಿಯಮ್ಮ ಅಂತ ವೃದ್ಧ ದಂಪತಿ ಅವಳನ್ನ ಕೇಳ್ಕೊಂಡಾಗ ಅವಳು ಏನ್ ಮಾಡ್ತಾಳ, ಆಯ್ತು ನಾನು ಇಲ್ಲೇ ಉಳಿತೇನಂತೆ ಸಂತೋಷದಿಂದ ಒಪ್ಪಿ ಹರಿ ಮನೆಯಲ್ಲೇ ಉಳಿತಾಳ. ಮುಂದ ಒಂದ್ ಸ್ವಲ್ಪ ದಿನ ಆದ್ಮೇಲೆ ಒಂದ್ ವರ್ಷ ಕಳಿತೈತಿ. ಹಿಂಗಾದ್ಮೇಲೆ ಅಲ್ಲಿ ಬಡತನ ಬರ್ತೈತಿ. ಅವಾಗ ಕ್ಷಾಮ ಅಂದ್ರ ಮಳೆ ಬಂದ್ರ ಬೆಳೆ, ಬೆಳೆ ಬಂದ್ರ ನಾವೆಲ್ಲ ಚೆನ್ನಾಗಿರ್ಬೋದು. ಹೀಗಾಗಿ ಅಲ್ಲಿ ಏನಾಕೈತಿ, ಅಲ್ಲಿ ಬಡತನ ಅಂದ್ರ ಕ್ಷಾಮ ಬರಗಾಲ ಬಂದ್ಬಿಡ್ತೈತಿ. ಅವಾಗ ಅವ್ರಿಗೆ ಊಟ ಮಾಡ್ಲು ಕೂಡ ಸಿಕ್ಕಾಪಟ್ಟೆ ಪರದಾಡ್ತಾರ. ಅವಾಗ ಕೊಕ್ಕರೆ ಏನ್ ಹೇಳ್ತಾಳು ಅವ್ರಿಗೆ, ನನಗ್ 3 ದಿನ ಒಂದ್ ರೂಮ್ ಒಳಗ್ ನಾನು ಇರ್ತೇನೆ, ನನ್ ಊಟವನ್ನ ರಾತ್ರಿ ರೂಮಿನ ಬಾಗಿಲ ಬಳಿ ಇಟ್ರೆ ಸಾಕು, ನಾನು ಊಟ ಮಾಡ್ತೀನಿ, 3 ದಿನ ನಾನು ಯಾರು ತೊಂದ್ರೆ ಕೊಡ್ಬೇಡ್ರಿ ಅಂತ ಹೇಳಿ ರೂಮ್ ಒಳಗ್ ಹೋಗಿ ಬಾಗಿಲ್ ಕದವನ್ನ ಹಾಕೋತಾಳ. ಅಲ್ಲಿ ಪಿತಾಂಬರವನ್ನ ಅಂದ್ರ ಚಿನ್ನ ಬೆಳ್ಳಿ ದಾರದಿಂದ ಕೂಡಿರುವಂತಹ ರೇಷ್ಮೆ ಬಟ್ಟೆನ ಅವಳು ನೇಯ್ತಿರ್ತಾಳ ಕೊಕ್ಕರೆಯಾಗಿ. ನೇಯ್ತಂದು ಅವತ್ತ ಮೂರನೇ ದಿನ ಆದ್ಮೇಲೆ ಅವಳು ಹರಿ ಕೈ ಕೊಡ್ತಾಳ, ಇದನ್ನ ಮಾರ್ಬಾ, ಇದರಿಂದ ನಮ್ಗ್ ನೂರಾರು ಚಿನ್ನದ ನಾಣ್ಯಗಳು ಸಿಗ್ತಾವ, ಇದರಿಂದ ನಾವೆಲ್ಲರೂ ಚೆನ್ನಾಗಿರ್ಬೋದು ಅಂತೇಳಿ ಹೇಳ್ತಾಳ. ಹೀಗಾಗಿ ಅವಳು ಹೇಳೋಣ ಅವರೆಲ್ಲ ಏನ್ ಮಾಡ್ತಾರ, ಹೋಗಿ ಮಾರಿ ಬರ್ತಾನ ಹರಿ. ಮಾರಿ ಬಂದು ಮತ್ತೆ ಅವ್ರ ಜೀವನ ಸಾಕ್ತೈತಿ, ತುಂಬಾ ಖುಷಿಯಿಂದ ಇರ್ತಾರ. ಅಷ್ಟ್ರಲ್ಲಿ ಹರಿಗೆ ಅವಳ ಮೇಲೆ ಏನಾಗಿರ್ತೈತಿ, ಸಾಕಷ್ಟು ಪ್ರೀತಿ ಹುಡ್ತೈತಿ. ಹಿಂಗ ಒಂದ್ ವರ್ಷ ಕಳಿತೈತಿ, ಚೆನ್ನಾಗಿರ್ತಾರ. ಮತ್ತ ಮಾರನೇ ವರ್ಷ ಏನಾಕೈತಿ, ಬರಗಾಲ ಬಂದ್ ಬಿಡ್ತೈತಿ. ಅವಾಗ ಅದೇ ರೀತಿ ಅವ್ಳು ಮೊದ್ಲು ಹೆಂಗ್ ಹೇಳಿದ್ಲ, 3 ದಿನ ಕೊಠಡಿ ಹೋಗಿ ಚಿನ್ನ ಬೆಳ್ಳಿ ದಾರಗಳಿಂದ ಕೂಡಿಸಿ ರೇಷ್ಮೆ ಬಟ್ಟೆಯನ್ನ ನೇಯ್ತಿರ್ತಾಳಲ್ಲ, ಅದೇ ರೀತಿ ಯಥಾ ಪ್ರಕಾರ ಮಾಡ್ತೀನಿ, ನೀವು ನಂಗೆ ಬಾಗಿಲ್ ಬಳಿ ಊಟ ಇಟ್ರೆ ಸಾಕು ಅಂತ ಹೇಳಿ ಅವ್ರನ್ನ ಕೇಳ್ಕೊಳ್ತಾಳ.
ಅವರು ಅದಕ್ಕೆ ಹ್ಞೂ ಅಂತ ಒಪ್ಪಿಗೆಯನ್ನು ಕೊಡ್ತಾರ. ಆದ್ರ ಹರಿ ಯಾವಾಗ ಅದೇ ರೀತಿ ಅವಳು ಯಥಾ ಪ್ರಕಾರ ಹೋಗಿ ಏನ್ ಮಾಡ್ತಾಳ, ಆ ರೂಮಿನಲ್ಲಿ ಹೋಗಿ ಅವಳು ನೇಯಕ ಸ್ಟಾರ್ಟ್ ಮಾಡ್ಬಿಡ್ತಾಳ. ಅಂದ್ರೆ ಪಿತಾಂಬರ ಬಟ್ಟೆ ಅಂದ್ರೆ ರೇಷ್ಮೆ ಬಟ್ಟೆ ನೇಯ್ಲಿಕ್ಕೆ ಪ್ರಾರಂಭವನ್ನ ಮಾಡ್ತಾಳ. ಅವಾಗ ಹರಿ ದಿನಗಳು ಕಳೆದಂತೆ ಅವಳ ಮೇಲೆ ಪ್ರೀತಿ ಹೆಚ್ಚಾಗಿರ್ತೈತಲ್ಲ, ಹಾಗಾಗಿ ಅವ್ನು ನನ್ನ ಪ್ರೇಮ ನಿವೇದನೆಯನ್ನ ನಾ ಪ್ರೀತಿ ಮಾಡುವ ವಿಷಯನ ಆ ಹುಡುಗಿ ಹೇಳಲೇಬೇಕನ್ನುವಂಥ ಒಂದು ಕಾರಣದಿಂದ ನಾವೇನ್ ಮಾಡ್ತಾನ, ಒಳಗಡೆ ಬಾಗಿಲ ಬಳಿ ತೆಗೆದು ಮೂರನೇ ದಿನ ತೆಗೆದು ಒಳಗಡೆ ಹೋಗಿ ಹೇಳ್ತಾನ. ಅಷ್ಟರಲ್ಲಿ ಅವಾಗ ಅವಳು ಹುಡುಗಿ ಆಗಿರಂಗಿಲ್ಲ, ಕೊಕ್ಕರೆ ರೂಪದಲ್ಲಿ ಆ ಚಿನ್ನ ಬೆಳ್ಳಿ ದಾರದಿಂದ ಕೂಡಿಸಿ ಪಿತಾಂಬರ ಬಟ್ಟೆಯನ್ನ ರೇಷ್ಮೆ ಬಟ್ಟೆಯನ್ನ ನೇಯ್ತಿರೋದನ್ನ ನೋಡ್ತಾನ. ಅವಾಗ ಅವನಿಗೆ ನೆನಪಾಗ್ತತಿ, ಓ ನಾವೊಂದು ದಿನ ಹಿಂಗ ದಾರಿಲಿ ಬರ್ಬೇಕಾದ್ರೆ ಕೊಕ್ಕರೆಗೆ ಬಾಣ ಚುಚ್ಚಿತ್ತು, ಅದ್ರಿಂದ ಅವಾಗ ಅದನ್ನ ಬಾಣ ಬಿಡಿಸಿ ಸಹಾಯವನ್ನ ಮಾಡಿದ್ನಿ, ಓ ಅದ ಕೊಕ್ಕರೆ ಇದಂತೆ, ಅದೇ ಯಾವುದೇ ಅನುಮಾನ ಬರುದಿಲ್ಲ. ಅವಾಗ ಏನ್ ಹೇಳ್ತಾಳ ಕೊಕ್ಕರೆ, ಹೌದು ನಾನು ಅದ ಕೊಕ್ಕರೆ, ನಾನು ನಿಮಗ್ ಸಹಾಯ ಮಾಡ್ಬೇಕಂತ ಹುಡುಗಿ ರೂಪದಿಂದ ಬಂದಿದ್ದೀನಿ, ನೀ ಏನಾರ ಇವತ್ ಬರ್ಲಿಲ್ಲ ನಾನು ನಿನ್ ಹೆಂಡತಿ ಆಗ್ತಿದ್ದೆ, ಈಗ ನೀನ್ ಬಂದಿ ಏನ್ ಮಾಡಕ್ ಆಗಲ್ಲ ಅಂತ ಪ್ರಶ್ನೆ ಮಾಡಿ ತಾನು ನೇಯ್ದಿರುವಂತಹ ಪಿತಾಂಬರ ಬಟ್ಟೆಯನ್ನ ಪೂರ್ತಿ ಮುಗಿಸಿ ಹರಿ ಕೈ ಕೊಟ್ಟು, ನೀವು ಮಾರಿ ನೀವು ಇದನ್ನ ಸುಖವಾಗಿರಿ, ಜೀವಮಾನವಿಡೀ ಅಂದ್ರೆ ನೀವು ಇರೋವರೆಗೂ ಕೂಡ ನಿಮಗೆ ಸಾಕಷ್ಟು ದುಡ್ಡು ಸಿಗ್ತೈತಿ, ನೀವು ಚೆನ್ನಾಗಿರ್ಬೋದು ಅಂತ ಹೇಳಿ ಕೊಕ್ಕರೆ ಧನ್ಯವಾದ ಹೇಳಿ ಹಾರಿ ಹೋಗ್ತೈತಿ. ಮಕ್ಕಳೇ, ಈ ಪಾಠ ನಿಮಗೆ ತಿಳಿದಿರ್ಬೋದು. ಇದ್ರಲ್ಲಿ ಏನಾದರೂ ಸಂಶಯ ಇದ್ರೆ ಅಥವಾ ಏನಾದ್ರು ತಿಳಿದೇ ಇದ್ರೆ, ಕವಿ ಪರಿಚಯ ಆಗಿರ್ಬೋದು, ಆಮೇಲೆ ಪಾಠ ಆಗಿರ್ಬೋದು, ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಇದರ ಮುಂದಿನ ವಿಡಿಯೋದಲ್ಲಿ ನಾವೇನ್ ಮಾಡೋಣ, ಕೊಕ್ಕರೆ ಧನ್ಯವಾದ ಹೇಳಿದ ಕೊಕ್ಕರೆ ಪಾಠದ ಗದ್ಯ ಭಾಗದ ಪ್ರಶ್ನೆ ಮತ್ತು ಉತ್ತರಗಳನ್ನ ನೋಡೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.